ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? Welcome back to Dhanvi Vlogs. ತುಂಬ ದಿನ ಆದಮೇಲೆ ಲಾಂಗ್ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವಾಗ ಮಳೆಗಾಲ ಅಲ್ವಾ, ಸಂಜೆ ಟೈಮಿಗೆ ಏನಾದರೂ ತಿನ್ನಬೇಕು ಅನಿಸ್ತಿರುತ್ತೆ. ಆವಾಗ ಬಜ್ಜಿ ಬೋಂಡ ಯಾವಾಗಲೂ ಮಾಡ್ತೀವಲ್ವ, ಸರಿ ಒಬ್ಬಟ್ಟು ಮಾಡ್ಕೊಳ್ಳೋಣ. ಈ ಹಬ್ಬದ ಟೈಮಲ್ಲೆಲ್ಲ ಮಾಡಿದಾಗ ಅಷ್ಟು ನೀಟಾಗಿ ಬರ್ತಿರಲಿಲ್ಲ ಪರ್ಫೆಕ್ಟಾಗಿ. ಇವಾಗ ಒಂದು ಅಳತೆ ಇಟ್ಕೊಂಡು ಮಾಡ್ಕೊಳ್ಳೋಣ, ನೆಕ್ಸ್ಟ್ ಯೂಸ್ ಆಗುತ್ತೆ ಅಂಥೇಳಿ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು 3 ಕಪ್ಪಾಗಷ್ಟು ಮೈದಾ ತೊಗೊಂಡಿದ್ದೀನಿ. ಸ್ವಲ್ಪ ಕ್ವಾಂಟಿಟಿಲಿ ಮಾಡಿಕೊಂಡ್ರೆ ಒಂದು ಅಳತೆಗಾಗುತ್ತೆ ಅಂತ ಮಾಡ್ತಾಯಿದ್ದೀನಿ. ಇದೇ ತುಂಬಾ ಆಗುತ್ತೆ, ಒಂದು 25ರಿಂದ 30 ಹೋಳಿಗೆ ಆಗುತ್ತೆ. ಸ್ವಲ್ಪ ಮೈದಾ, ಅರಿಶಿನ ಪುಡಿ, 3 ಕಪ್ಪಾಗಷ್ಟು ಮೈದಾ, ಒಂದು ಸ್ವಲ್ಪ ಚಿಟಿಕೆ ಅರಿಶಿನ, ಒಂಚೂರು ಉಪ್ಪು, ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಂಡು ಕೊನೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದನ್ನೊಂದು 3 ಅವರ್ ಹಾಗೆ ಬಿಟ್ಟರೆ ಚೆನ್ನಾಗಿ ಬರುತ್ತೆ ಕಣಕ. ನೀಟಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ಒಂದು ಪ್ಲೇಟನ್ನು ಮುಚ್ಚಿ ಹಾಗೆ ಇಟ್ಬಿಡ್ತೀನಿ. ಲಾಸ್ಟಿಗೆ ಮಾತ್ರ ನಾನು ಎಣ್ಣೆ ಹಾಕಿದ್ದು, ತುಂಬ ಜಾಸ್ತಿ ಏನು ಎಣ್ಣೆ ಹಾಕಿಲ್ಲ. ಅದಾದ ನಂತರ ಅದೇ ಯಾವ ಕಪ್ಪಲ್ಲಿ ಮೈದಾ ತೊಗೊಂಡಿದ್ದೀನೋ ಅದೇ ಕಪ್ಪಲ್ಲಿ 2 ಕಪ್ಪಾಗಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ಚೆನ್ನಾಗಿ ತೊಳೆದಾದಮೇಲೆ ಈ ಥರ ಪಾತ್ರೆಯಲ್ಲೇ ಬೇಯೋಕೆ ಇಟ್ಕೋತೀನಿ. ಪಾತ್ರೆಯಲ್ಲಿ ಬೇಯೋಕ್ಕಿಟ್ಟರೆ ಸ್ವಲ್ಪ ಈಸಿ ಚೆನ್ನಾಗಿ ಬರುತ್ತೆ ಹೂರಣ. ಈ ಕುಕ್ಕರಲ್ಲೆಲ್ಲ ಬೇಯಿಸಿದ್ರೆ ಏನಾಗುತ್ತೆ, ಬೇಗ ಬೇಯುತ್ತೆ ಅಂಥೇಳಿ ಕುಕ್ಕರಿಗೆ ಹಾಕ್ತೀವಲ್ವ, ಅವಾಗ ಏನಾಗುತ್ತೆ ಅಂದರೆ ಬೇಳೆ ಜಾಸ್ತಿ ಬೆಂದೋಗ್ಬಿಡುತ್ತೆ. ಆವಾಗ ಹೂರಣ ಸ್ವಲ್ಪ ತೆಳ್ಳಗಾಗ್ಬಿಡುತ್ತೆ, ರುಬ್ಬಕ್ಕೆಲ್ಲ ಆಗಲ್ಲ, ಅಷ್ಟು ನೀಟಾಗಿ ಮಿಕ್ಸ್ ಮಾಡೋಕ್ಕಾಗಲ್ಲ. ಮತ್ತು ಬೆಲ್ಲ ಹಾಕ್ದಂಗೂ ಅದು ನೀರಾಗ್ತಾ ಹೋಗುತ್ತೆ. ಇದಾದಮೇಲೆ ಈ ಥರ ಕುದಿ ಬರುತ್ತಲ್ವ ಬೇಳೆ, ಆವಾಗ ಈ ಥರ ವೈಟ್ ವೈಟ್ ನೊರೆ ಬರ್ತಾ ಇರುತ್ತೆ. ಆವಾಗ ಅದನ್ನು ನೀಟಾಗಿ ತಕ್ಕೋಬೇಕು, ಇಲ್ಲಾಂದರೆ ಹೂರಣ ಅಷ್ಟು ನೀಟಾಗಿ ಬರೋದಿಲ್ಲ. ನೀಟಾಗಿ ಈ ಥರ ಕೊನೆಯವರೆಗೂ ಅದು ಫುಲ್ಲು ಆ ವೈಟ್ ನೊರೆ ಖಾಲಿ ಆಗಬೇಕು. ಅಲ್ಲಿವರೆಗೂ ನೀಟಾಗಿ ಹಿಂಗೆ ಬಂದಂಗೂ ತೆಗೆದಾದ ನಂತರ ಒಂದು ಸ್ಪೂನಲ್ಲಿ ಲಾಸ್ಟಿಗೆ ತೆಗೆದು ನೋಡಿದ್ರೆ, ಒಂದು ಕೈಯಲ್ಲಿ ಒಂದು ಬೇಳೆನ ತೊಗರಿ ಬೇಳೆನ ಹಿಂಗೆ ಹಿಸ್ಕಿ ನೋಡಿದ್ರೆ ಒಂದು ಪುಡಿ ಪುಡಿಯಾಗಿ ಬೇಯಬೇಕು, ತೀರಾ ಬೆಂದೋಗಬಾರ್ದು. ಒಂದು 95% ಬೆಂದಾದ ತಕ್ಷಣ ಒಂದು ಪಾತ್ರೆಗೆ ನೀರನ್ನು ಶೋಧಿಸಿಟ್ಕೊಂಡ್ರೆ ಒಬ್ಬಟ್ಟು ಸಾರಿಗಾಗುತ್ತೆ ಅಲ್ಲ. ಅದ್ರ ಜೊತೆಗೆ ಸ್ವಲ್ಪನೂ ಬೇಳೆ ಎತ್ತಿಟ್ಕೊಂಡಿದ್ದೀನಿ. ಮತ್ತು ಅದೇ ಪಾತ್ರೆಗೆ ಈಗ ನಾವು ಯಾವ ಪಾತ್ರೆಯಲ್ಲಿ ಬೇಯಕ್ಕೆ ಹಾಕಿದ್ವಲ್ವ ಅದೇ ಪಾತ್ರೆಗೇ ಬೇಳೆ ಹಾಕಿ 2 ಕಪ್ ಆಗೋಷ್ಟು ತೆಂಗಿನಕಾಯಿ ತುರಿ, 1.5 ಕಪ್ ಆಗೋಷ್ಟು ಬೆಲ್ಲ ಹಾಕಿದ್ದೀನಿ. ನೀವು 2 ಕಪ್ ಬೇಕಾದರೂ ಬೆಲ್ಲ ಹಾಕ್ಕೋಬೋದು, ಇಲ್ಲ ತೆಂಗಿನಕಾಯಿನೂ 1.5 ಕಪ್ ಆಗೋಷ್ಟು ಮಾಡ್ಕೋಬೋದು. ತೆಂಗಿನಕಾಯಿ ಇದ್ದರೆ ಚೆನ್ನಾಗಿರುತ್ತೆ. ಮತ್ತು ಬೆಲ್ಲ ನನಗೇನೋ ತುಂಬ 2 ಕಪ್ ಹಾಕಿದ್ರೆ ತುಂಬ ಜಾಸ್ತಿ ಅನಿಸುತ್ತೆ. ಇದು ಸ್ವಲ್ಪ ಮೈಲ್ಡಾಗಿ ಚೆನ್ನಾಗೇ ಇತ್ತು, ಮುಖಕ್ಕೆ ಹೊಡೆಯೋ ಥರ ಆ ಥರ ಏನಿರಲಿಲ್ಲ. ತುಂಬ ಸ್ವೀಟ್ ಆಗಿಬಿಟ್ರೆ ಅಷ್ಟು ಚೆನ್ನಾಗಿ ಅನಿಸಲ್ಲ ತಿನ್ನೋಕ್ಕೆ, ಅದಕ್ಕೋಸ್ಕರ ಇದು ಸಾಕಾಗುತ್ತೆ ಅನಿಸುತ್ತೆ. ಯಾರಾದರೂ ತುಂಬಾ ಸ್ವೀಟ್ ಇಷ್ಟಪಡ್ತೀರಾ ಅಂದರೆ ಬೇಕಾದರೆ 2 ಕಪ್ ಯೂಸ್ ಮಾಡ್ಕೋಬೋದು. ನನಗಿಲ್ಲಿ 1.5 ಕಪ್ಪು ಸಾಕಾಯಿತು, ತುಂಬಾ ಚೆನ್ನಾಗಿತ್ತು. ತುಂಬ ಸ್ವೀಟು ಇರಲಿಲ್ಲ, ತುಂಬ ಜಾಸ್ತಿ ಸ್ವೀಟ್ ಇರಲಿಲ್ಲ, ಕಡಿಮೆ ಇರಲಿಲ್ಲ, ಚೆನ್ನಾಗಿತ್ತು. ಈ ಥರ ನೀಟಾಗಿ ಒಂದು 5ರಿಂದ 7 ನಿಮಿಷ ಮಿಕ್ಸ್ ಮಾಡಿ, ಅದು ಬೆಲ್ಲ ಹಾಕಿರ್ತೀವಲ್ಲ, ಅದು ಕರಗೋ ತನಕ ಮಿಕ್ಸ್ ಮಾಡಿದ್ರೆ ಸಾಕಾಗುತ್ತೆ. ಅದಾದಮೇಲೆ ಸ್ಟವ್ ಆಫ್ ಮಾಡಿಕೊಂಡು ತಣ್ಣಗಾದ ನಂತರ ಸ್ವಲ್ಪ ನಾನಿಲ್ಲಿ ಏಲಕ್ಕಿ ಪುಡಿನ ಮಿಕ್ಸ್ ಮಾಡಿ, ಸ್ವಲ್ಪನೇ ಒಂದು ಎರಡೆರಡೇ ಸ್ಪೂನು ಹಾಕಿ ಮಿಕ್ಸಿಲಿ ಎರಡು ಹಾಫ್ ಆನ್ ಆಫ್ ಆನ್ ಮಾಡಿ ನೈಸಾಗಿ ಆಗೋಗ್ಬಿಡುತ್ತೆ. ಅದು ರುಬ್ಕೊಂಡ್ರೆ ಹೂರಣ ರೆಡಿ ಇರುತ್ತೆ. ಈ ಹಬ್ಬದ ಟೈಮಲ್ಲಿ ಏನು ಗೊತ್ತಾ, ಯಾವಾಗಲೂ ನಾನು ಮಾಡ್ತೀನಿ, ಮುಂಚೆನೂ ಮಾಡಿದ್ದೀನಿ ಒಬ್ಬಟ್ಟನ್ನ, ಆದರೆ ಅಷ್ಟು ಪರ್ಫೆಕ್ಟಾಗಿ ಬರ್ತಿರಲಿಲ್ಲ. ಇವಾಗ ಹಬ್ಬದಲ್ಲೂ ತುಂಬ ಅಡುಗೆಗಳೆಲ್ಲ ಮಾಡಬೇಕು, ಪೂಜೆ ಎಲ್ಲ ಇರುತ್ತೆ ಅಲ್ವಾ, ಆವಾಗ ಸ್ವಲ್ಪ ಹರಿಬಿರಿ ಆದಾಗ ಅದು ಚೆನ್ನಾಗಿ ಬರ್ತಿರಲಿಲ್ಲ. ಸರಿ, ಒಂದು ಅಳತೆಲಿ ಮಾಡ್ಕೊಂಬಿಟ್ರೆ ನೆಕ್ಸ್ಟ್ ಈಸಿ ಆಗುತ್ತೆ ಅಂಥೇಳಿ ಸ್ವಲ್ಪ ಕ್ವಾಂಟಿಟಿ ಮಾಡಿ ಇದೇ ಎಷ್ಟೊಂದಾಯಿತು. 3 ಕಪ್ ಮೈದಾ, ಒಂದು 2 ಕಪ್ ಬೇಳೆ ಹಾಕಿ ಮಾಡಿದ್ದೀವಲ್ವ, ಇದೇ ಆಲ್ಮೋಸ್ಟ್ ಒಂದು 25-30 ಒಬ್ಬಟ್ಟಾಗಿತ್ತು. ಈ ಥರ ನೀಟಾಗಿ ಹೂರಣ ನಿಮಗೆ ಕಟ್ಟೋದಕ್ಕೆ ಬರಬೇಕು, ಆವಾಗ ಚೆನ್ನಾಗಿ ಬರುತ್ತೆ ಒಬ್ಬಟ್ಟು. ನಂಗೆ ಗೊತ್ತಿಲ್ಲ, ಇದಕ್ಕೂ ಚೆನ್ನಾಗಿ ಮಾಡೋರು ಇರ್ತಾರೆ, ಹಳಬ್ರೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ ಒಬ್ಬಟ್ಟನ್ನ. ಇವಾಗ ನೋಡಿ, ನಾನು ಏನು ಅಷ್ಟೊಂದೆಲ್ಲ ಎಣ್ಣೆ ಏನೂ ಹಾಕಿಲ್ಲ, ಜಸ್ಟ್ ಒಂದು ಲಾಸ್ಟಿಗೆ ಸ್ವಲ್ಪ ಒಂದು 2 ಸ್ಪೂನ್ ಎಣ್ಣೆ ಹಾಕಿದ್ದೆ ಅಷ್ಟೇ. ಹಿಟ್ಟು ಚೆನ್ನಾಗಿ ಬಂದಿದೆ. ಇವಾಗ ನಮಗೆ ಎಷ್ಟು ಬೇಕೋ ಅಂದರೂ ಅಷ್ಟು ತೊಗೊಳ್ಳೋದು. ಕಣ್ಕ ಸ್ವಲ್ಪ ಕಡಿಮೆನೇ ತೊಗೋಬೇಕು, ಜಾಸ್ತಿ ತೊಗೊಂಡ್ರೆ ಸ್ವಲ್ಪ ಸೈಡಲ್ಲೆಲ್ಲ ಮೈದಾ ಮೈದಾ ಅನಿಸ್ಬಿಡುತ್ತೆ. ಈ ಥರ ಪ್ಲಾಸ್ಟಿಕ್ ಮೇಲೆ ಬೇಕಾದರೂ, ಇಲ್ಲಾಂದರೆ ಬಾಳೆ ಎಲೆ ಬೇಕಾದರೂ, ಬಾಳೆ ಎಲೆ ಮೇಲೆ ಬೇಕಾದರೂ ತಟ್ಕೋಬೋದು. ನಾನಿವಾಗ ಇದನ್ನು ಕವರ್ ಮಾಡಿಕೊಂಡು ಎಕ್ಸ್ಟ್ರಾ ಇರೋದನ್ನ ಕಣಕನ ಮತ್ತೆ ತೆಗಿತೀನಿ. ನಾನು ಸ್ವಲ್ಪ ಇಲ್ಲಿ ತಟ್ಟಬೇಕಾದ್ರೆ ಚೆನ್ನಾಗಿ ಬಂತು, ಜಾಸ್ತಿ ದೊಡ್ಡದಾಗೆ ತಟ್ಕೊಂಡೆ ಅನಿಸುತ್ತೆ. ಮೀಡಿಯಮ್ ಸೈಜಾಗಿ ತಟ್ಕೊಂಡ್ರೂ ಸಾಕಾಗುತ್ತೆ. ಆದರೆ ಎಕ್ಸ್ಪೆಕ್ಟ್ ಮಾಡಿದ್ಕಿಂತನೂ ತುಂಬಾ ಚೆನ್ನಾಗಿ ಬಂದಿತ್ತು ಒಬ್ಬಟ್ಟು ಮಾತ್ರ. ಈ ಥರ ನೀಟಾಗಿ ಫಸ್ಟು ಮಧ್ಯದಿಂದ ತಟ್ಕೋಬೇಕು, ಆವಾಗ ಹೂರಣ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ. ಲಾಸ್ಟಿಗೆ ತಟ್ಟಿದ್ರೆ ಏನು ಗೊತ್ತಾ, ಮಧ್ಯದಲ್ಲಿ ಹೂರಣ ಹಾಗೆ ಇರುತ್ತೆ, ಅಷ್ಟು ಆಮೇಲೆ ಸ್ಪ್ರೆಡ್ ಆಗಲ್ಲ ಹೂರಣ, ತಟ್ಟೋಕ್ಕೆ ಕಷ್ಟ ಆಗುತ್ತೆ. ಫಸ್ಟ್ ಮಧ್ಯದಿಂದನೇ ಆ ಹೂರಣನ ಸ್ಪ್ರೆಡ್ ಮಾಡಿಕೊಂಡ್ರೆ ಎಲ್ಲ ಕಡೆಗೂ ನೀಟಾಗಿ ಸ್ಪ್ರೆಡ್ ಆಗುತ್ತೆ. ಈಗ ನಾವು ಪೂರಿ ಎಲ್ಲ ಮಾಡಿದ್ರೆ ಮತ್ತು ಚಪಾತಿ ಮಾಡಿದ್ರೆ ಊದ್ಕೊಳ್ಳುತ್ತಲ್ವ, ಸೇಮ್ ಹಾಗೇ ಬರುತ್ತೆ. ಅಷ್ಟು ಚೆನ್ನಾಗಿ ಬಂದಿತ್ತು ಒಬ್ಬಟ್ಟು ಮಾತ್ರ. ಬಿಸಿ ಬಿಸಿ ತುಪ್ಪದ ಜೊತೆ ಸೂಪರಾಗಿತ್ತು. ಯಾರಾದರೂ ಫಸ್ಟ್ ಟೈಮ್ ಮಾಡ್ತೀರಾ ಅಥವಾ ಬರಲ್ಲ ಅನ್ನೋರಿದ್ದರೆ ಖಂಡಿತವಾಗ್ಲೂ ಸ್ವಲ್ಪ ಕ್ವಾಂಟಿಟಿಲಿ ಈ ಅಳತೆಯಲ್ಲಿ ಟ್ರೈ ಮಾಡಿ ನೋಡಿ. I hope ಯಾರಿಗಾದರೂ ಇಷ್ಟ ಆಗಿದರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.